ಸರ್, ಅಲ್ಲಿ ಇಂದ ರೆಡಿ ಮಾಡೋದು ಫಸ್ಟ್ ಸ್ಯಾರಿ. ಇದು ಬಂಟ್ವಾಳದಲ್ಲಿ ಆಗಿದ್ದು ಫಸ್ಟ್ ರೇಷ್ಮೆ ಸ್ಯಾರಿ.
ಮಂಗಳೂರಲ್ಲಿ.
ಮಂಗಳೂರಲ್ಲಿ ಬಂಟ್ವಾಳದಲ್ಲಿ ನಮ್ಮ madhusilk ಅಲ್ಲಿ ಫಸ್ಟ್ ಸ್ಯಾರಿ ವಿವಿಂಗ್ ಮಾಡಿದ್ದೀವಿ. ಡೈರೆಕ್ಟ್ ಲೈವ್ ಅಲ್ಲಿ ಹೆಂಗೆ ಸ್ಯಾರಿ ರೆಡಿ ಆಗ್ತದಂತ ನಾವು ಸ್ಟಾರ್ಟಿಂಗ್ ಪ್ರೋಸೆಸ್ ಇಂದ ಎಂಡ್ ಪ್ರಾಸೆಸ್ ತರ each and everything step by step explain ಮಾಡಿ ಹೇಳ್ತೀವಿ ಸರ್. ಡೋಲ್ ಪ್ರಾಸೆಸ್ ಅಂತ ಕರಿತೀವಿ. ಡೋಲ್ ಇದರಲ್ಲಿ 16 ಸೀರೆ ಉಂಟು. ನಮ್ಗೆ ಮೈನ್ ವರ್ಕ್ ಇರುದು ಲೇಟ್ ಆಗುದು ಸ್ಯಾರಿದಲ್ಲಿ ಪಲ್ಲು ಮಾತ್ರ, ಅಂದ್ರೆ ಸೆರಗು ಮಾತ್ರ. ಆಮೇಲೆ ಪ್ಲೈನ್ ವೀವಿಂಗ್ ಎಲ್ಲ ಸಿಂಪಲ್ ಆಗಿ ಮಾಡ್ತೀವಿ, ಅದು ಫಾಸ್ಟ್ ಆಗಿ ಆಗ್ತದೆ. ಆ ತರದಲ್ಲಿ ಒಂದು 1 ಇಯರ್ ಟ್ರೈನಿಂಗ್ ತಗೊಂಡಿದ್ದಾರೆ, 6 month training period, 6 months practical. ಅದು ಕಂಪ್ಲೀಟ್ ಆಗಿದ್ರೆ ನೆಕ್ಸ್ಟ್ ಇಂದ ನಾನು ನಿಮ್ಮ ಮನೆಯಲ್ಲೇ ಮಗ್ಗ ಎಲ್ಲ ಹಾಕಿ ಕೊಡ್ತೀನಿ, ಮೆಟೀರಿಯಲ್ ಎಲ್ಲ ನಿಮ್ಮ ಮನೆಗೆ ಕೊಡ್ತೀನಿ. ನೀವು ಸೀರೆ ನೇಯಿಸಿ ವಾರಕ್ಕೆ ಎಷ್ಟು ಸೀರೆ, 3 ಸೀರೆ, 4 ಸೀರೆ, ಕೆಲವೊಂದು ಜನ 5 ಸೀರೆ ಸಹ ನೇಯ್ತಾರೆ. ಅದರಲ್ಲಿ ನೇಯುವಾಗ ನಿಮ್ಗೆ ಸಹ ವಾರಕ್ಕೊಂದು 10,000ರಿಂದ 15,000 ತನಕ ದುಡಿಬೋದು.
Peeta Creation YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ ನಾವಿವತ್ತು ಮಧು ಸಿಲ್ಕ್ಸ್ನಲ್ಲಿದ್ದೇವೆ. ಮಧು ಸಿಲ್ಕ್ಸ್ನ ಮಾಲೀಕರಾದಂತಹ ಮಧುಸೂದನ್ ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ನಾವೊಂದೆರಡು ಮಾತುಗಳನ್ನು ಆಡುವ. ಮಧುಸೂದನ್ ಅವರೇ, ಹೇಗಿದ್ದೀರಿ ನೀವು?
ಸರ್, ನಾನು ಚೆನ್ನಾಗಿದ್ದೀನಿ ಸರ್.
ಹೊಸ ಬಿಸ್ನೆಸ್ ಅನ್ನೆಲ್ಲ ಮಾಡ್ತಾ ಇದ್ದೀರಾ, ಹೊಸ ರೀತಿಯಾಗಿ. ಈ ಬಿಸ್ನೆಸ್ ಯಾವ ರೀತಿಯಾಗಿ ನಡೀತಾ ಇದೆ ಸರ್ ಈಗ?
ಸರ್, ಲಾಸ್ಟ್ ಟೈಮ್ ನೀವು ಮಾಡಿದ ವಿಡಿಯೋಕ್ಕೆ ನನಗೆ ತುಂಬಾ ರೆಸ್ಪಾನ್ಸ್ ಸಿಕ್ಕಿದೆ. ಅದಕ್ಕೆ thanks to Peeta Creation. ನಿಮ್ಮ ವಿಡಿಯೋ ನೋಡಿ ಲಾಸ್ಟ್ ಟೈಮ್ ನಮಗೆ ತುಂಬಾ ಎಂಕ್ವೈರೀಸ್ ಬಂದಿದ್ದು. ಕೆಲವೊಂದು ಜನ ತುಂಬಾ ಸ್ಕ್ರೀನ್ ಶಾಟ್ ತೋರಿಸಿ ನಮಗೂ ಇಂಥದ್ದೇ ಬೇಕು ಸ್ಯಾರೀಸ್ ಅಂತ ತುಂಬಾ ನಂಗೆ ಒಳ್ಳೆ ರೆಸ್ಪಾನ್ಸ್ ಆಯಿತು. ಲಾಸ್ಟ್ ಇಯರ್ ಅಲ್ಲಿ ನಾನು ಈ ವಿಡಿಯೋ ಮಾಡಿದ್ದು 2024 ಅಲ್ಲಿ, ಈಗ 25 ಬಂದಿದೆ. ಅದರಲ್ಲಿ ಸಹ 6-7 ಮಂತ್ಸ್ ಕಲ್ತದ್ದು. ನಾನು ಶಾಪು ಸಹ ಎಕ್ಸ್ಪ್ಯಾಂಡ್ ಮಾಡಿದ್ದೀನಿ. ಅದರಲ್ಲಿ ಲಾಸ್ಟ್ ಟೈಮು ಲಿಮಿಟೆಡ್ ವೆರೈಟೀಸ್ ಇತ್ತು. ಅದೇ ನಿಮ್ಗೆ ಲಾಸ್ಟ್ ಟೈಮ್ ಒಂದು ವಿಷಯ ಹೇಳಿದ್ನಿ, ನಾನು ಇಲ್ಲೇ ವೀವಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ. ತುಂಬಾ ಚಾಲೆಂಜಸ್ ಇತ್ತು, ಅಂದ್ರೆ ವೆದರ್ ಕಂಡೀಷನ್ಸು, ಮತ್ತೆ ಇಲ್ಲಿ ಐಟಮ್ ಎಲ್ಲ ಮೆಟೀರಿಯಲ್ಗೆ ಬೇಕಾಗಿದ್ದು ಐಟಮ್ ಎಲ್ಲ ಮಗ್ಗ ಒಂದು ಮಾಡ್ಲಿಕ್ಕೆ ಬೇಕಿರೋದು ಐಟಮ್ಸ್ ಎಲ್ಲ ಎಲ್ಲೆಲ್ಲಿ ಏನೇನು ಅಂತ ಎಲ್ಲ ನಾನು ಪ್ರಾಬ್ಲಮ್ಸ್ ಎಲ್ಲ ಶಾರ್ಟ್ ಔಟ್ ಮಾಡಿ ಫೈನಲ್ ಆಗಿ ಇಲ್ಲಿ ನಾನೊಂದು ಶುರು ಮಾಡಿದ್ದೀನಿ ಮಗ್ಗ. ಫಸ್ಟ್ ಸ್ಯಾರಿ ಆಲ್ರೆಡಿ ಇಲ್ಲಿ ಬಂಟ್ವಾಳದಲ್ಲೇ madhusilk ಒಳಗಡೆನೆ ಸ್ಯಾರೀಸ್ ರೆಡಿ ಆಗಿದೆ. ಈಗ ನಿಮ್ಗೆ ಕಸ್ಟಮರ್ಗೆ ಡೈರೆಕ್ಟ್ ಲೈವ್ ಅಲ್ಲಿ ಹೆಂಗೆ ಸ್ಯಾರಿ ರೆಡಿ ಆಗ್ತದಂತ ನಾವು ಸ್ಟಾರ್ಟಿಂಗ್ ಪ್ರೋಸೆಸ್ ಇಂದ ಎಂಡ್ ಪ್ರಾಸೆಸ್ ತರ each and everything step by step explain ಮಾಡಿ ಹೇಳ್ತೀವಿ ಸರ್.
ಈಗ ನೀವು ಕೈಮಗ್ಗವನ್ನು ಈಗ ತಯಾರಿಸುವಂತ ಏನೆಲ್ಲ ಬೇಕು ಇಲ್ಲಿ ಸಾಮಗ್ರಿಗಳು ತಂದಿದ್ದೀರಾ, ಇದರ ಪ್ರೊಸೆಸ್ ಹೇಗೆ ಅಂತ ವೀಕ್ಷಕರಿಗೆ ಒಂದು ಹೇಳುದಾದ್ರೆ ಹೇಗೆ?
ಹೌದು ಸರ್. ನಾನು ಎಸ್ ಸರ್, ಹೇಳುವ ಸರ್. ಸ್ಟಾರ್ಟಿಂಗ್ ಪ್ರೊಸೀಜರ್ ಇಂದ ನಾನು ಕಂಪ್ಲೀಟ್ ಅಪ್ ಟು ಎಂಡ್ ತನಕ ನಾನು ಹೇಳ್ತೀನಿ. ಮಾಡೋದು ಪ್ರಾಸೆಸ್ ಸಹ ತೋರಿಸ್ತೀನಿ ಸರ್, ವಿಡಿಯೋ ಮುಖಾಂತರ ತೋರಿಸ್ತೀನಿ ಸರ್.
ಸರಿ,
ಆಕ್ಚುಲಿ ಇದು ಕೈಮಗ್ಗ ಹ್ಯಾಂಡ್ಲೂಮ್ ಮಿಷನ್. ಇದರಲ್ಲಿ ದಾರ ಸೀರೆ, ಶುದ್ಧ ಕಾಂಚೀವರಂ ರೇಷ್ಮೆ ಸೀರೆ ಆಗೋದು ಪ್ರೊಸೆಸ್ ಇದರಲ್ಲಿ. ಇದು ಮೈನ್ ಹಾರ್ಟ್ ಆಫ್ the ಮಗ್ಗ. ಇದು ಜಾಕಾರ್ಡ್ ಮಿಷನ್ ಅಂತ ಕರಿತೀವಿ. ಇದರಲ್ಲಿ ಪಲ್ಲು ಡಿಸೈನ್ ಆಗಿರ್ಬೋದು, ಮತ್ತೆ the ಬುಟೀಸ್ ಡಿಸೈನ್ ಆಗಿರ್ಬೋದು, ಏನು ನಿಮ್ಗೆ ಡಿಸೈನ್ ಬರ್ಬೇಕಂತಂದ್ರೆ ಈ ಮಿಷನ್ ಬೇಕು ಮೇನ್.
ಇದರಲ್ಲಿ ಒಂದೊಂದು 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 ದಾರಕ್ಕೆ ಒಂದೊಂದು ಹಗ್ಗ ಕಟ್ಟಿರ್ತೀವಿ. ಇದರಲ್ಲಿ ನಿಮ್ಗೆ ಮಿಷನ್ ಅಲ್ಲಿ ಈ ಒಂದು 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 ಎಂಟೆಂಟು ದಾರಕ್ಕೆ ಒಂದೊಂದು ಇದರಲ್ಲಿ ಪಿನ್ನಿಸ್ ಇಂದ, ಸೇಫ್ಟಿ ಪಿನ್ ಇಂದ ಅದಕ್ಕೆ ನಾವು ಅಟ್ಯಾಚ್ ಮಾಡಿರ್ತೀವಿ. ಈ ಮಿಷನ್ಗೆ ಈ ಡಿಸೈನಿಂಗ್ ಪಾರ್ಟ್ ಸರ್ ಇದು. ಇದರಲ್ಲಿ ಆ ಹೋಲ್ಸ್ ಪಾರ್ಟ್ ಅಂತ ಹೋಲ್ಸ್ ಬಂದಾಗಿ ಉಂಟು. ಇದರಲ್ಲಿ ಈ ಹೋಲ್ಸ್ ಬಂದದ್ದು ಥ್ರೆಡ್ ಮೇಲೆ ಬರ್ತದೆ, ಪಕ್ಕದಲ್ಲಿ ಖಾಲಿ ಸ್ಪೇಸ್ ಇದೆ, ಅದು ಕೆಳಗಡೆ ಹೋಗ್ತದೆ. ಆ ಡಿಸೈನ್ ಮೇಲೆ ಫಸ್ಟ್ ಪೇಪರ್ ಅಲ್ಲಿ ಒಂದು ಡಿಸೈನ್ ಸೆಟ್ ಮಾಡ್ಕೊಂಡು ಅದರಲ್ಲಿಂದ ಸಪರೇಟ್ ಒಂದು ಮಿಷನ್ ಇರ್ತದೆ. ಆ ಮಿಷನ್ ಥ್ರೂ ನಾವು ಇದು ಹೋಲ್ಸ್ ಮಾಡಿರ್ತೀವಿ ಪರ್ಟಿಕ್ಯುಲರ್ ಸೈಜ್ ಅಲ್ಲಿ. ಆಮೇಲೆ ಅದಕ್ಕೆ ಆ ಡಿಸೈನ್ ಹೆಂಗೆ ಬರ್ಬೇಕಂತ ನಾವು ಇದರಲ್ಲಿ ಫಿಕ್ಸ್ ಮಾಡಿ ಇದರಲ್ಲಿ ನಾನು ಆಪರೇಟ್ ಮಾಡ್ತೀವಿ ಸರ್. ಇದರಲ್ಲಿ ಮೇನ್ ಜಾಕಾರ್ಡು ನಿಮ್ಗೆ ಪಲ್ಲು ಬರ್ಲಿಕ್ಕೆ, ಬುಟ್ಟಿಸ್ ಎಲ್ಲ ಬರ್ಲಿಕ್ಕೆ, ಏನು ಡಿಸೈನ್ ಬರ್ಬೇಕಂತಂದ್ರೆ ಇದು. ಇಲ್ಲದ್ರಂತ ಇದರಲ್ಲಿ ಪ್ಲೈನ್ ಸೀರೆ ರೆಡಿ ಆಗ್ತದೆ. ಈ ಮಿಷನ್ ಇಲ್ಲದ್ರಂದ್ರೆ ನಾವು ಪ್ಲೈನ್ ಸೀರೆ ರೆಡಿ ಮಾಡ್ಲಿಕ್ಕೆ ಮಾತ್ರ ಆಗ್ತದೆ. ಇದು ಬಾರ್ಡರ್ ಜಕಾರ್ಡ್, ಇದು ಬಾರ್ಡರ್ ಜರಿ. ಇದರಲ್ಲಿ ನಾನು ಈಗ 60 ಥ್ರೆಡ್ಸ್, 60 ಥ್ರೆಡ್ ಆ ಕಡೆ ಚಿಕ್ಕ ಬಾರ್ಡರ್, ಸ್ಮಾಲ್ ಬಾರ್ಡರ್ ಆಗಿ ಮಾಡಿಸಿದ್ನಿ. ಬಿಗ್ ಬಾರ್ಡರ್ಸ್ ಇಲ್ಲಿ ಮೂವ್ಮೆಂಟ್ ಕಮ್ಮಿ ಅಂತ ಚಿಕ್ಕ ಬಾರ್ಡರ್ಸ್ ಆಗಿ ಮಾಡಿದ್ನಿ. ಇದು ನಾವು ಡೋಲ್ ಪ್ರಾಸೆಸ್ ಅಂತ ಕರಿತೀವಿ. ಡೋಲ್ ಇದರಲ್ಲಿ 16 ಸೀರೆ ಉಂಟು. 16 ಸೀರೆ ಅಂತಂದ್ರೆ ಒಂದು 6 ಮೀಟರ್ ಸ್ಯಾರಿ, ಒಂದು 80 ಸೆಂಟಿಮೀಟರ್ ಬ್ಲೌಸ್ ಸೇರಿ ಟೋಟಲ್ 16 ಸೀರೆ ಇದರಲ್ಲಿ ಉಂಟು ಈ ರೋಲ್ ಅಲ್ಲಿ. ಮುಂಚೆನೆ ಕಲರು ನಾವು ರೆಡಿ ಮಾಡಿ ಈ ಡೋಲ್ ಪ್ರೋಸೆಸ್ ಕಂಪ್ಲೀಟ್ ಮಾಡಿ ಊರಿಂದ ತರಿಸಿದ್ನಿ. ಇಲ್ಲಿ ಪ್ರೋಸೆಸ್ ಮಾಡ್ಲಿಕ್ಕೆ ಜನ ಇಲ್ಲ ಅಂತ ನಾನು ತರಿಸಿದ್ನಿ. ಮುಂದಿನ ಕಾಲಕ್ಕೂ ಈ ದಿವಸ ಇಲ್ಲೇ ಮಾಡುವಂತ ಪ್ರೋಸೆಸ್ ಶುರು ಮಾಡ್ತೀನಿ. ಎವ್ರಿ ಮಿಷನ್ಗೆ ಇದು ಬರ್ಲಿಕ್ಕೆ ಕಷ್ಟ ಆಗ್ತದ ಅಂತ. ಇದರಲ್ಲಿ ಟೋಟಲ್ 10,000 ಥ್ರೆಡ್ಸ್ ಉಂಟು. ಇದರಲ್ಲಿ ಕಂಪ್ಲೀಟ್ ನಮ್ಗೆ ರೇಷ್ಮೆ ಥ್ರೆಡ್ಸ್ 10,000 ಥ್ರೆಡ್ಸ್ ಉಂಟು ನಮ್ಮ ಇದರಲ್ಲಿ. ಇದರಲ್ಲಿ ಈ ದಾರ ಒಂದು ಮೇಲೆ ಒಂದು ಕೆಳಗಡೆ ಬರ್ಲಿಕ್ಕೆ, ಸಪೋಸ್ ಒಂದು ಥ್ರೆಡ್ ಕಟ್ ಆಗಿದೆ, ಇದರಲ್ಲಿ ನಮ್ಗೆ ಡ್ರಪ್ ಅಂತ ಸಿಗ್ಲಿಕ್ಕೆ ಇದು ನಾವು ಅನಿ ಥ್ರೆಡ್ ಅಂತ ಹೇಳ್ತೀವಿ. ಅನಿ ಮಾಡಿ ಹೋಗ್ತದೆ. ಇದು ಒಂದು ಮೇಲೆ ಒಂದು ಕೆಳಗಡೆ ಆ ತರ ಆಗ್ತದೆ. ಅದು ಮಿಷನ್ ತಾಪೆಟ್ ಮಿಷನ್ ಅಂತ. ಅದರಲ್ಲಿ ನಿಮ್ಗೆ ಬಾರ್ಡರ್ ಬರ್ತದೆ. ಅದರಲ್ಲಿ ಬಾರ್ಡರ್ ಬರ್ಲಿಕ್ಕೆ ಅದಕ್ಕೂ ಕನೆಕ್ಟ್ ಆಗಿ ಇದರಲ್ಲಿ ನಾವು ಈ ಈ ಈ ನೈಲಾನ್ ಥ್ರೆಡ್ಸ್ ಇಂದ ಒಂದೊಂದು ಒಂದೊಂದು ಜರಿ ಥ್ರೆಡ್ಗೆ ಒಂದೊಂದು ಕಟ್ಟಿಟ್ಟಿದ್ವಿ. ಈಗ ಕೆಲವೊಂದು ಕೆಳಗಡೆ ಉಂಟು, ಕೆಲವೊಂದು ಮೇಲೆ ಉಂಟು. ಅದರಲ್ಲಿ ಎಲ್ಲ ಈ ಡಿಸೈನ್ ನಾವು ಆಪರೇಟ್ ಮಾಡುವಾಗ ಇದರಲ್ಲಿ ಹೆಂಗೆ ಆಪರೇಟ್ ಆಗ್ತದೆ ಅಂತ ನೀವು ನೋಡ್ಬೋದು. ಅದಕ್ಕೂ ಸಂಬಂಧಪಟ್ಟದ್ದು ಡಿಸೈನು ಆ ಕಡೆ ಅದರಲ್ಲಿ ಆ ಮಿಷನ್ ಇಂದ ನಿಮ್ಗೆ ಬಾರ್ಡರ್ ಬರ್ತದೆ. ನಮ್ಗೆ ಈ ಬಾರ್ಡರ್ ಬೇಡ ಅಂತಂದ್ರೆ ಆ ಕೆಳಗಡೆ ಇದ್ದದ್ದು ಲಾಕ್ಸ್ ಅಂತ ಕರಿತೀವಿ. ಆ ಲಾಕ್ಸ್ ಚೇಂಜ್ ಮಾಡಿ ಅಂದ್ರೆ ಬೇರೆ ಡಿಸೈನ್ ಸೆಟ್ ಮಾಡಿದ್ರೆ ಇದಕ್ಕೆ ಸೆಟ್ ಆಗ್ತದೆ. ಈ ಪಲ್ಲು ಬೇಡ ಅಂತಂದ್ರೆ, ನಂಗೆ ಈ ಬುಟ್ಟಿಸ್ ಬೇಡ, ಈ ಪಲ್ಲು ಬೇಡ ಅಂತಂದ್ರೆ ಇದರಲ್ಲಿ ಚೇಂಜ್ ಮಾಡಿದ್ರೆ ಆಯ್ತು. ಇದೇ ಸರ್ ಪ್ರಾಸೆಸ್. ಹೆಂಗೆ ವೀವಿಂಗ್ ಮಾಡುದು, ಇದಕ್ಕೆ ಏನೇನು ಬೇಕಾಗ್ತದೆ ಸಪೋರ್ಟಿವ್ ಅಂತ ಅದೇ ಸಹ ತೋರಿಸ್ತೀನಿ ಒಮ್ಮೆ ಸರ್. ಈ ತರ ನಾವು ಮೇನ್ ರೇಷ್ಮೆ ನೂಲು ಖರೀದ್ ಮಾಡ್ತೀವಿ. ಇದು ಆಕ್ಚುಲಿ ಎವ್ರಿ ಮಂಡೇ ನಮ್ಮ ಊರಿಗೆ ಬರ್ತಾರೆ. ಅಂದ್ರೆ ಕರ್ನಾಟಕದಲ್ಲೇ ಜಾಸ್ತಿ ರೇಷ್ಮೆ ಬೆಳೆಯುವುದು. ಈಗ ಶಿವಮೊಗ್ಗ, ಮಂಡ್ಯ ಮತ್ತೆ ಚಿಕ್ಕಬಳ್ಳಾಪುರ ಈ ಕಡೆ ರೀಜನ್ಸ್ ಅಲ್ಲೆಲ್ಲ ಜಾಸ್ತಿ ರೇಷ್ಮೆ ಬೆಳೀತಾರೆ. ಅದು ಕ್ವಾಲಿಟಿ ಆಫ್ ರೇಷ್ಮೆ ಈ ಕಡೆಯಿಂದಾನೇ ಸಿಕ್ಕುದು. ಅದೇ ಪ್ರಾಸೆಸ್ ಆಗಿ ನಾವು ಹೇಳುದು ಥ್ರೆಡ್ಸ್ ಎಷ್ಟು ಬೇಕು, 9,000 ಬೇಕು, 10,000 ಬೇಕು, ಎಷ್ಟು 16 ಸೀರಕ್ಕೆ ಬೇಕು, 40 ಸೀರಕ್ಕೆ ಬೇಕು. ಪವರ್ ಲೂಮ್ಸ್ ಅಂತಂದ್ರೆ 60 ಸೀರ, 100 ಸೀರೆ ಸಹ ಮಾಡ್ತಾರೆ. ಅದೇ ಪ್ರೊಡಕ್ಷನ್ ಜಾಸ್ತಿ ಇರುವಾಗ. ಕೈ ಮಗ್ಗದೆ ಜಾಸ್ತಿ 12 ಸೀರ, 16 ಸ್ಯಾರೀಸ್ ಜಾಸ್ತಿ ಅಂತಂದ್ರೆ ಒಂದು 20 ಸ್ಯಾರೀಸ್ ಅಂತದೇ ನಾವು ಮಾಡುದು. ಇದು ವೈಟ್ ರೇಷ್ಮೆ ಹಗ್ಗ ತಕೊಳ್ಳಿ, ನಾವು ಈ ತರದಲ್ಲಿ ಕಲರ್ ಹಾಕ್ತಿವಿ.
ಈ ಕಲರ್ ಈ ತರ ಡೈಯಿಂಗ್ ಹಾಕ್ಲಿಕ್ಕೆ ಮೇನ್ ಏನ್ ಬೇಕಿದ್ರೆ ಅಂದ್ರೆ, ಇದು 1 ಕೆಜಿಗೆ ನಾವು ಫಸ್ಟ್ ಬಿಸಿ ನೀರಲ್ಲಿ ಹಾಕಿ ಇದು ಪ್ರಾಸೆಸ್ ಮಾಡ್ಲಿಕ್ಕೆ ಇದು ಸ್ವಲ್ಪ ರಫ್ ಇರ್ತದೆ ಈ ಥ್ರೆಡ್. ನಾವು ಇದು ಬಿಸಿ ನೀರಿಗೆ ಹಾಕಿದ್ರೆ 25% ನಂಗೆ ವೆಯ್ಟ್ ಲಾಸ್ ಆಗ್ತದೆ. ವೆಯ್ಟ್ ಲಾಸ್ ಆದ್ಮೇಲೆ ಕಲರ್ ತಗೊಳ್ತದೆ. ಇದರಲ್ಲಿ ನಮ್ಗೆ ಯಾವುದೇ ಕಲರ್ ಬೇಕು, ಈಗ ಇದಕ್ಕೆ ಈ ಕಲರ್ ಹಾಕಿದೆ. ಇದರಲ್ಲಿ ಮೇಲೆ ನಾವು ಬ್ಲಾಕ್ ಥ್ರೆಡ್ಸ್ ವೀವಿಂಗ್ ಮಾಡಿದರೆ, ಇದರಲ್ಲಿ ನಾವು ಬ್ಲಾಕ್ ಥ್ರೆಡ್ಸ್ ವೀವಿಂಗ್ ಮಾಡಿದ್ರೆ ನಮ್ಗೆ ಯೂಸ್ ಮಾಡುವಂತ ಮದುವೆ ಸೀರೆ, ದಾರ ಸೀರೆ ಇದರಲ್ಲಿ ಬರ್ತದೆ. ಸೊ ಆ ತರದಲ್ಲಿ ನಾವು ಫಸ್ಟ್ ಕಲರ್ ಎಲ್ಲ ಕಾಂಬಿನೇಷನ್ಸ್ ಎಲ್ಲ ಸೆಟ್ ಮಾಡಿ ನಾವು ನೇಯ್ದು, ಈಗ ನೇಯ್ದು ಪ್ರಾಸೆಸ್ ನಾನು ತೋರಿಸ್ತೀನಿ. ಇದೆಲ್ಲ ಬಂದ ಮೇಲೆ ನೆಕ್ಸ್ಟ್ ಸರ್ ಆ ಕಡೆ ಆ ರೂಮಲ್ಲಿ ಸ್ವಲ್ಪ ಪ್ರಾಸೆಸ್ ಉಂಟು, ನಾನು ಹೇಳ್ತೀನಿ ಸರ್. ಆ ರೇಷ್ಮೆ ಥ್ರೆಡ್ಸ್ ಬಂದ ಮೇಲೆ ಇದು ನಾವು ಗೂಟ ಅಂತ ಕರಿತೀವಿ. ಸೊ ಅದರಲ್ಲಿ ಆ ರೇಷ್ಮೆ ಹಗ್ಗ ಅದರಲ್ಲಿ ಇಟ್ಟು ಅದರಲ್ಲಿಂದ ಮೇಲೆ ಇದಕ್ಕೆ ತಕೊಳ್ತೀವಿ ಸರ್. ಈ ಪ್ರಾಸೆಸ್ ತಕೊಂಡು ಈ ಪ್ರಾಸೆಸ್ ಆದ್ಮೇಲೆ ಇದರಲ್ಲಿ ಎಷ್ಟು ಬೇಕು, ಈಗ ಅದರಲ್ಲಿ ಒಂದು ಇದರಲ್ಲಿ ಒಂದು ಎರಡು ಥ್ರೆಡ್ ಸೇರಿ ಮಾಡ್ತಾ ಇದ್ದೀವಿ. ಮೂರ್ ಥ್ರೆಡ್ಸ್ ಮಾಡ್ಬೋದು, ನಾಲ್ಕು ಥ್ರೆಡ್ಸ್ ಮಾಡ್ಬೋದು. ಆ ತರ ಮಾಡಿ ಇದರಲ್ಲಿಂದ ನೆಕ್ಸ್ಟ್ ಇದಕ್ಕೆ ನಾವು ಈ ಕಂಡಿ ಸುಟ್ಕೊಳ್ತೀವಿ. ಇದು ಕಂಡಿ ಅಂತ ಕರಿತೀವಿ. ಸೊ ಇದರಲ್ಲಿ ಕಂಡಿ ಸುಟ್ಬೇಕು. ಯಾವ ತರ ಕಂಡಿ ಸುಟ್ಬೇಕಂತಂದ್ರೆ ಸರ್, ಅದೇ ನಾವು ಪಂಟಿನ ಮೇಲೆ ಹಾಕೋಲ್ ಮೇಲೆ ಅದರಲ್ಲಿ ಪಂಟಿ ಇಟ್ಟು ಈ ತರದಲ್ಲಿ ಕಂಡಿ ಸುಟ್ಕೊಳ್ತೀವಿ ಸರ್. ನಮ್ಗೆ 1 ಮೀಟರ್ ರೇಷ್ಮೆ ಮಾಡ್ಲಿಕ್ಕೆ ನಂಗೆ 22 ಕಂಡಿ ಬೇಕು. ಆ ತರದಲ್ಲಿ 6 ಮೀಟರ್ಗೆ ಕೌಂಟ್ ಮಾಡಿ ಆ ಕಲರ್ದು ಅಷ್ಟು ಮಾಡ್ಕೊಳ್ತೀವಿ. ಮತ್ತೆ 80 ಸೆಂಟಿಮೀಟರ್ಗೆ ಬ್ಲೌಸ್ಗೆ ಎಷ್ಟು ಬೇಕಾಗ್ತದೆ, ಸಾಧಾರಣ ಒಂದು 6 ಇಂಟು 22 ಪ್ಲಸ್ ಇನ್ನೊಂದು 20, ಅಷ್ಟೊಂದು ಸಾಧಾರಣ ಒಂದು 180 200 ನಾವು ಇದರಲ್ಲಿ ಕಂಡಿ ಸುಟ್ಕೊಂಡು ಸ್ಯಾರಿಗೆ ವೀವಿಂಗ್ ಮಾಡ್ಲಿಕ್ಕೆ ತಗೊಳ್ತೀವಿ ಸರ್. ಸರ್ ಇದಕ್ಕೂ ಕಾಂಬಿನೇಷನ್ ಆಗಿ ಈ ಹಗ್ಗ ಟೈಟ್ ಆಗಿ ಕಟ್ಟಿಡ್ತೀವಿ. ಸೊ ಇದರಲ್ಲಿ ವೀಲ್ ಉಂಟು. ಸೊ ಇದರಲ್ಲಿ ಸಹ ವೀಲ್ ಇದೆ. ಇದು ದೊಡ್ಡ ವೀಲ್, ಇದು ಸ್ಮಾಲ್ ವೀಲು. ಇದು ರನ್ ಮಾಡುವಾಗ ಇದು ತಿರುಗ್ತದೆ, ಆವಾಗ ಇದು ಸಹ ರನ್ ಆಗ್ತಾ ಹೋಗ್ತಾ ಇರ್ತದೆ. ಅದರಲ್ಲಿ ಬಂದದ್ದು ಥ್ರೆಡ್ ಎಲ್ಲ ಇದಕ್ಕೆ ಸುಟ್ಟೋಗ್ತದೆ. ಸೊ ನಾವು ಇದು ಮುಂಚೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಕಾಟನ್ ಮಾತ್ರ ಇತ್ತು. ಅಂದ್ರೆ ಒಂದು 100 ಇಯರ್ಸ್ ಏನ್ಷಿಯಂಟ್ ಕಾಲ ಇದ್ದ ನನ್ನ ಹತ್ರ ಕಾಟನ್ ಮಾತ್ರ ಇತ್ತು. ಆ ಕಾಟನ್ ಇಂದ ಮಾಡ್ಲಿಕ್ಕೆ ಫಸ್ಟ್ ಚರಕ ಮಿಷನ್ ಅಂತ ಇತ್ತು. ಚರಕ ಅಂತಂದ್ರೆ ಇದರಲ್ಲಿ ಮರದಿಂದ ಮಾಡುವಂತ ಮಿಷನ್, ಅದು ನಿಧಾನವಾಗಿ ತಿರುಗ್ತದೆ. ಈಗ ರೇಷ್ಮೆ ಸೀರೆದು ಏನಂತಂದ್ರೆ ತುಂಬಾ ನೈಸ್ ಥ್ರೆಡ್, ಅಂದ್ರೆ ತುಂಬಾ ಡೆಲಿಕೇಟೆಡ್ ಆಗಿರುವಾಗ ಸ್ವಲ್ಪ ಸ್ಪೀಡ್ ಆಗಿ ತಿರುಗ್ಬೇಕಂತ ಈ ವೀಲ್ ಬಂದ ಮೇಲೆ ವೀಲ್ ಶುರು ಮಾಡಿದ್ರು. ಸೊ ಈ ತರದಲ್ಲಿ ತಿರುಗಿಸುವಾಗ ನಾವ್ ಎಷ್ಟು ಸ್ಪೀಡ್ ಅಂದ್ರೆ ಕೂಡ ತಿರುಗಿಸಬಹುದು ನೀವು ನೋಡಿದ್ರೆ. ಸೊ ಆ ತರದಲ್ಲಿ ಸ್ಪೀಡ್ ಮೇಲೆ ಇದು ಕಂಪ್ಲೀಟ್ ಆದ್ಮೇಲೆ ಮತ್ತೆ ಇನ್ನೊಂದು ಕಂಡಿ ಆ ತರದಲ್ಲಿ ತಕೊಳ್ಳಿ ನಾವು ಕಂಡಿ ಎಲ್ಲ ಸುಟ್ಕೊಳ್ತೇವೆ. ಒಂದು ಸಾರಿಗೆ ನಂಗೆ 200 ಕಂಡಿ ತರ ಬೇಕಾಗ್ತದೆ. ಇದು ರೆಗ್ಯುಲರ್ ಪ್ರಾಸೆಸ್. ನಾವು ಯಾವುದೇ ಕಲರ್ ಬೇಕು ಅದಕ್ಕೂ ತಗೊಳ್ಳೋದು, ಅದರಲ್ಲಿ ಫಸ್ಟ್ ಆ ಪ್ರಾಸೆಸ್ ತಗೊಳ್ಳೋದು, ನೆಕ್ಸ್ಟ್ ಇದಕ್ಕೆ ಮಾಡಿ ಈ ತರದಲ್ಲಿ ಕಂಡಿ ಸುಟ್ಕೊಂಡು ಈಗ ಕಂಡಿ ರೆಡಿ ಆದ್ಮೇಲೆ ನೆಕ್ಸ್ಟ್ ವೀವಿಂಗ್ ಪ್ರಾಸೆಸ್, ಅಂದ್ರೆ ಸೀರೆ ನೇಯ್ಲಿಕ್ಕೆ ಹೋಗ್ತೀವಿ. ಬಾರ್ಡರ್ ಬರ್ಲಿಕ್ಕೆ ನಾನೊಂದು ತಪ್ಪಿಟ್ಟಂತ ಮಿಷನ್ ಇದೆ ಅಂತ ಲಾಕ್ಸ್ ಅಲ್ಲಿ. ಈ ತರದಲ್ಲಿ ನಾವು ಎಲ್ಲಿ ಖಾಲಿ ಬಿಡ್ಬೇಕು, ಎಲ್ಲಿ ನಾವು ಇದಕ್ಕೆ ಇದು ಮಾಡ್ಬೇಕು ಅಂತ ನಾವು ಫಸ್ಟ್ ಡಿಸೈಡ್ ಮಾಡಿ ಪೇಪರ್ ಮೇಲೆ, ಆಮೇಲೆ ಒಂದೊಂದು ಇದರಲ್ಲಿ ಬೇಕಂತಂದ್ರೆ ಈ ಡಿಸೈನ್ ಬೇಡ ನಂಗೆ ಬೇರೆ ಅಂತಂದ್ರೆ ಇವೆಲ್ಲ ತೆಗೆಸಿ ಬೇರೆ ಡಿಸೈನ್ ಅಲ್ಲಿ ಅಲ್ಲಿ ಇದು ಬರುವಾಗ ಮೇಲೆ ಬರ್ತದೆ ಥ್ರೆಡ್, ಈ ಕೆಳಗಡೆದಲ್ಲಿ ಕೆಳಗಡೆ ಹೋಗ್ತದೆ, ಅದರಲ್ಲಿ ಬಾರ್ಡರ್ ಬರ್ತದೆ.
ಇಡುದು.
ನಿಮ್ಗೆ ಪ್ರಾಸೆಸ್ ಹಂಗೆ ತೋರಿಸ್ತೀನಿ ಸರ್. ಆ ಕಂಡಿ ರೆಡಿ ಆದ್ಮೇಲೆ ನಾವು ಈ ಈ ಇದರಲ್ಲಿ ತಕೊಳ್ತೀವಿ. ಸೊ ಇದು ನಾವು ಕೊಂಬು ಅಂತ ಕರಿತೀವಿ. ಸೊ ಇದರಲ್ಲಿ ತಕೊಳ್ತೀವಿ. ಇದರಲ್ಲಿ ಈಗ ಜರಿ ಇದೆ, ಇದರಲ್ಲಿ ರೇಷ್ಮೆ ಇದೆ. ಸೊ ಇದರಲ್ಲಿ ರೇಷ್ಮೆ ಉಂಟು, ಇದರಲ್ಲಿ ಜರಿ ಉಂಟು. ಇದು ಚಿಕ್ಕದು, ಇದು ದೊಡ್ಡದು. ಇದು ನಾವು ಪಲ್ಲು ಎಲ್ಲ ನೇಯ್ಲಿಕ್ಕೆ, ಬುಟ್ಟಿ ಎಲ್ಲ ಮಾಡ್ಲಿಕ್ಕೆ ಇದು ಬೇಕಾಗ್ತದೆ. ಇದು ರೆಗ್ಯುಲರ್ ವೀವಿಂಗ್ ಮಾಡ್ಲಿಕ್ಕೆ, ರೇಷ್ಮೆದಲ್ಲಿ ವೀವಿಂಗ್ ಮಾಡ್ಲಿಕ್ಕೆ ಇದು ದೊಡ್ಡದು ಬೇಕಾಗ್ತದೆ. ತುಂಬಾ ಶಾರ್ಪ್ ಆಗಿರ್ತದೆ, ಇಲ್ಲದ್ರಂದ್ರೆ ಥ್ರೆಡ್ ಕಟ್ ಆಗ್ತದೆ. ಎರಡು ಕಡೆನೂ ತುಂಬಾ ಶಾರ್ಪ್ ಆಗಿರ್ಬೇಕು. ಆಮೇಲೆನೆ ನಾವು ವೀವಿಂಗ್ ಮಾಡುದು. ಈಗ ವೀವಿಂಗ್ ಮಾಡೋದು ಪ್ರಾಸೆಸ್ ಹೇಳ್ತೀನಿ ಸರ್. ಸರ್, ಈಗ ಪಲ್ಲು ನೇಯ್ತಾ ಇದ್ದೀವಿ. ನಮ್ಗೆ ಮೈನ್ ವರ್ಕ್ ಇರುದು, ಲೇಟ್ ಆಗುದು ಸ್ಯಾರಿದಲ್ಲಿ ಪಲ್ಲು ಮಾತ್ರ, ಅಂದ್ರೆ ಸೆರಗು ಮಾತ್ರ. ಆಮೇಲೆ ಪ್ಲೈನ್ ವೀವಿಂಗ್ ಎಲ್ಲ ಸಿಂಪಲ್ ಆಗಿ ಮಾಡ್ತೀವಿ, ಅದು ಫಾಸ್ಟ್ ಆಗಿ ಆಗ್ತದೆ. ಇದಕ್ಕೆ ಪಲ್ಲು ಮಾಡ್ಲಿಕ್ಕೆ ನಂಗೆ 1 ಮೀಟರ್ ಪಲ್ಲು ಮಾಡ್ಲಿಕ್ಕೆ ಕಮ್ಮಿ ಅಂತಂದ್ರೆ ಕೂಡ ಒನ್ ಫುಲ್ ಡೇ ಬೇಕು. ಮಿಕ್ಕಿದ ಸ್ಯಾರಿ 2 ಡೇಸ್ ಅಲ್ಲೇ ರೆಡಿ ಮಾಡ್ತೀನಿ. ಈ ಪಲ್ಲು ಮಾತ್ರನೇ ನಮ್ಗೆ ಲೇಟ್ ಆಗುದು. ಈಗ ಒಂದೊಂದು ಥ್ರೆಡ್ ನೋಡಿ, ಡಬಲ್ ಥ್ರೆಡ್ ಆಗ್ಬೇಕು, ಒಂದು ಜರಿದ್ ಆಗ್ಬೇಕು. ಈ ತರದಲ್ಲಿ ಜರಿ ಬಂದಿದೆ. ಈ ಮಿಷನ್ ಇಂದ ಈ ತರದಲ್ಲಿ ನೇಯ್ದು. ಇದರಲ್ಲಿ ಯಾವುದು ಥ್ರೆಡ್ಸ್ ಏನಂತ ಆ ಮಿಷನ್ ಇಂದ, ಜಕಾರ್ಡ್ ಮಿಷನ್ ಇಂದ ಬರ್ತಾ ಇದೆ. ಇದು ಮಾಡುವಾಗ ಇದು ಸಹ ಕೆಳಗಡೆ ಮೇಲೆ ಬರ್ತಾ ಇದೆ ಬಾರ್ಡರ್ ಬರ್ಲಿಕ್ಕೆ. ಸೊ ನಾನು ಇದು ವೀವಿಂಗ್ ಮಾಡುವಾಗ ಒಮ್ಮೆ ಒಮ್ಮೆ ಜಸ್ಟ್ ನೋಡಿ ಸರ್ ಒಮ್ಮೆ. ಆವಾಗನೇ ಬಾರ್ಡರ್ ಬರುದು. ಈಗ ದಾರ ಸೀರೆ ಅಂತಂದ್ರೆ ನಮ್ಗೆ ಕಂಪ್ಲೀಟ್ ಇದೇ ಡಿಸೈನ್ ಬರ್ಬೇಕು. ಈ ಡಿಸೈನ್ ಏನಿದೆ ಕಂಪ್ಲೀಟ್ ಜರಿನೇ ಬರ್ಬೇಕು. ಅದಕ್ಕೂ ಆ ಸ್ಯಾರಿ ಮಾಡ್ಲಿಕ್ಕೆ ನಂಗೆ ಡೈಲಿ 1 ಮೀಟರ್ ತಗೊಂಡಿದ್ರೆ 6 ಡೇಸ್ ಆಗ್ತದೆ, 6 ದಿನ ಆಗ್ತದೆ ಒಂದು ಸೀರೆ, ಒಂದು ಸ್ಯಾರಿ.
ಒಂದು ಸಾರಿ.
ಅದಕ್ಕೆ ದಾರ ಸೀರೆ ಸ್ವಲ್ಪ ನಿಮ್ಗೆ ಕಾಸ್ಟ್ಲಿ ಆಗಿ ಹೋಗುದು ಅದಕ್ಕೇನೆ. ಹ್ಯಾಂಡ್ಲೂಮ್ ಅಲ್ಲಿ ಮಾಡಿದ್ರೆ, ಪ್ಯೂರ್ ರೇಷ್ಮೆ ಮಾಡ್ಬೇಕಂತಂದ್ರೆ ಹ್ಯಾಂಡ್ಲೂಮ್ ಅಲ್ಲೇ ಇರ್ಬೇಕು. ಅದರಲ್ಲಿ ನಮ್ಗೆ 6 ದಿನ ಆಗ್ತದೆ ಒಂದು ಸ್ಯಾರಿಗೆ. ಒಂದು 4000 ರುಪೀಸ್ ಕೂಲಿ ಸಿಗ್ತದೆ ನಮ್ಗೆ. ಒಂದು ಮೆಟೀರಿಯಲ್ ಒಂದು 5000 ಆಗ್ತದೆ ಮೆಟೀರಿಯಲ್. ನೇಯುವವರಿಗೆ ಒಂದು 4000 ರುಪೀಸ್ ಕೊಡ್ತೀವಿ. ನಾರ್ಮಲ್ ಪ್ಲೈನ್ ಸ್ಯಾರಿ ನೇಯಿಸಿದ್ರೆ ಒಂದು 3000 ರುಪೀಸ್ ಕೊಡ್ತೀವಿ ಶುದ್ಧ ರೇಷ್ಮೆದಲ್ಲಿ. ಇವೇನಿದೆ ಇವೆಲ್ಲ ಕಾಂಜೀವರಂ ಪ್ಯೂರ್ ಅಥೆಂಟಿಕ್ ಮಾಡಲ್ಸ್ ಇವೆಲ್ಲ. ನೋಡಿ, ಅದು ತಿರುಗ್ತಾ ಇರ್ತದೆ ಮಿಷನ್.
ಸರ್, ನಿಮ್ಗೆ ಸ್ಯಾರಿ ಪಲ್ಲು ಆದ್ಮೇಲೆ, ಸೆರಗು ಆದ್ಮೇಲೆ ನೆಕ್ಸ್ಟ್ ಕಂಪ್ಲೀಟ್ ಬಾಡಿ ಸ್ಯಾರಿ ನೇಯ್ಬೇಕಂತಂದ್ರೆ, ಕಂಪ್ಲೀಟ್ ಇದು ಬೇಡ ನಮ್ಗೆ, ದಾರ ಸೀರೆ ಇಲ್ಲ, ಬುಟ್ಟಿ ಸ್ಯಾರಿ ಬೇಕಂತಂದ್ರೆ ಈ ತರದಲ್ಲಿ ಜರಿ ಎಲ್ಲ ಸುಟ್ಕೊಂಡು ನಾವು ಒಂದೊಂದೇ ಒತ್ತಿ ಒಂದೊಂದೇ ಒತ್ತಿ ನಾವು ಕುಟ್ಕೊಂಡು ಹೋಗ್ಬೇಕು. ಇದರಲ್ಲಿ ಜರಿದಲ್ಲಿ ಮೇನು ಜರಿ ಬುಟ್ಟೆ ಬರ್ತದೆ. ಅದರಲ್ಲಿ ಮೀನಾ ವರ್ಕ್ ಇದ್ರೆ ಇದರಲ್ಲಿ ಮೀನಾ ವರ್ಕ್ ಈ ತರ ಮಾಡ್ಕೊಂಡು ಯಾವುದೇ ಕಲರ್ ಬೇಕು ಅದೇ ಕಲರ್ ನಾವು ಅದರಲ್ಲಿಂದ ತಂದಿ ಪ್ರಾಸೆಸ್ ಇದರಲ್ಲಿ ನೇಯ್ದು. ಇದು ಸ್ವಲ್ಪ ಕೈಯಿಂದ ಮಾಡುವಾಗಿಂದ ಸ್ವಲ್ಪ ಲೇಟ್ ಆಗ್ತದೆ. ನಮ್ಮದು ಪ್ರಿಂಟೆಡ್ ಸ್ಯಾರೀಸ್ ಅಲ್ಲ, ಪ್ರತಿಯೊಂದು ಡಿಸೈನು ಕೈಯಿಂದ ಕುಟ್ಟಿದ್ರೇನೆ ಬರುದು. ಇಲ್ಲಾಂದ್ರೆ ಸೆಮಿ ಆಟೋಮೆಟಿಕ್ ಸಿಸ್ಟಮ್ ಅಲ್ಲಿ ನಾವು ಸ್ವಲ್ಪ ಒಂದು ಆಟೋಮೆಟಿಕ್ ಸಿಸ್ಟಮ್ ರೆಡಿ ಮಾಡಿ ನಾವೊಂದು ಆಪರೇಟ್ ಮಾಡಿದ್ರೆ ಆಗುವಂತ ಪ್ರೊಸೀಜರ್ ಇಂದಾನೆ ಸ್ಯಾರಿ ರೆಡಿ ಆಗುತ್ತೆ ಸರ್. ಈ ಡಿಸೈನ್ ಬರ್ಬೇಕಂತಂದ್ರೆ ಈ ಥ್ರೆಡ್ಸ್
ಬಿಡಿ.
ನೋಡಿ ಸರ್, ಕಂಪ್ಲೀಟ್ ಆಗಿ ಇದು ಪಲ್ಲಲ್ಲಿ ನೇಯ್ಲಿಕ್ಕೆ. ನಮ್ಗೆ ಬುಟ್ಟಿದಿ ತೋರಿಸಬೇಕಂತಂದ್ರೆ ಬುಟ್ಟಿದಲ್ಲಿ ಸಹ ತೋರಿಸ್ತೀನಿ ಒಂದು. ಸರ್, ಇದರಲ್ಲಿ ಬುಟ್ಟಿ ಉಂಟು. ಈ ಬುಟ್ಟಿದಲ್ಲಿ ಇದರಲ್ಲಿ ಮೀನಾ, ಇದರಲ್ಲಿ ನಾರ್ಮಲ್ ಜರಿ. ಇದಕ್ಕೆ ಜರಿ ಮಾಡ್ಬೇಕು, ಇದಕ್ಕೆ ಬುಟ್ಟಿ ಮಾಡ್ಬೇಕು. ಅದಕ್ಕೆ ಮೀನಾ ಒತ್ತಿ ತೆಗಿಬೇಕು. ಈ ತರದಲ್ಲಿ ನಾವೊಂದು ಕ್ರಮ ಆಗಿ ಸಿಸ್ಟಮ್ ಆಗಿ ಇದಕ್ಕೆ ನಂಬರ್ ಇರ್ತದೆ, 1, 2, 3, 4 ಅಷ್ಟು ನಂಬರ್ ಇರ್ತದೆ. ಆ ನಂಬರ್ ಪ್ರಕಾರನೇ ಮಾಡುದು. ಇಲ್ಲದ್ರಿಂದ ಡಿಸೈನ್ ಬರುದಿಲ್ಲ. ಇದರಲ್ಲಿ ಹಿಂದೆ ನಂಬರ್ ಬರೆದಿಟ್ಟಿದ್ದೀವಿ ನೋಡಿ, 15, 14, 15, 16. ಆ ನಂಬರ್ ಪ್ರಕಾರ ನಾವು ಕುಟ್ಟಿ
ಇದು ಮಾಡಿ.
ಬುಟ್ಟಿ ಡಿಸೈನ್ ಮಾಡುದು. ಈ ಡಿಸೈನ್ ಈಗ ನಮ್ಮದು ಏನು ಬುಟ್ಟಿ ಇದೆ, ಈ ಡಿಸೈನ್ ಬರ್ಲಿಕ್ಕೆ ನಾವು ಈ ಕಿವಿಗೆ ಹಾಕ್ತಿವಲ್ಲ,
ಬೇರೆ ಡಿಸೈನ್, ಒಂದೇ ಡಿಸೈನ್ ಇರುವುದು.
ಇದರಲ್ಲಿ ಸಹ 3 ಡಿಸೈನ್ ತಂದಿದ್ದೀನಿ ಈಗ. ಬುಟ್ಟಿದಲ್ಲಿ 3 ವೆರೈಟೀಸ್ ಆಫ್ ಬುಟ್ಟಿ ತಂದಿದ್ದೀನಿ. ಇದೊಂದು ಡಿಸೈನ್. ಈ ಬುಟ್ಟಿ ಈಗ ರೆಡಿ ಆಗಿದೆ. ಒಂದು ಸೀರೆಯನ್ನು ಓಪನ್ ಮಾಡಿ ತೋರಿಸ್ತೀನಿ.
ರೆಡಿ ಆಗಿದೆ.
ಎಸ್ ಎಸ್ ಎಸ್, ರೆಡಿ ಆಗಿದೆ ಸ್ಯಾರಿ. ಇದರಲ್ಲೇ ರೆಡಿ ಆಗೋದು ಫಸ್ಟ್ ಸ್ಯಾರಿ ನಿಮ್ಗೆ ತೋರಿಸ್ತೀನಿ ಸರ್. ಅಲ್ಲಿಂದ ರೆಡಿ ಮಾಡೋದು ಫಸ್ಟ್ ಸ್ಯಾರಿ. ಇದು ಬಂಟ್ವಾಳದಲ್ಲಿ ಆಗಿದ್ದು ಫಸ್ಟ್ ರೇಷ್ಮೆ ಸ್ಯಾರಿ.
ಮಂಗಳೂರಲ್ಲಿ
ಮಂಗಳೂರಲ್ಲಿ ಬಂಟ್ವಾಳದಲ್ಲಿ ನಮ್ಮ madhusilk ಅಲ್ಲಿ ಫಸ್ಟ್ ಸ್ಯಾರಿ ವಿವಿಂಗ್ ಮಾಡಿದ್ದೀವಿ. ಒಂದು 3 ಡೇಸ್ ಆಗಿದೆ ಸ್ಯಾರಿ ವಿವಿಂಗ್ ಮಾಡಿ. ಈಗ ಮಳೆಗಾಲ ಉಂಟು, ತುಂಬಾ ಚಂಡಿ ಉಂಟು ಅಂತ ನಾನು ಓಪನ್ ಮಾಡ್ಲಿಲ್ಲ.
ಓಪನ್ ಮಾಡಲಿ.
ಓಪನ್ ಮಾಡ್ಲಿಲ್ಲ. ಅಲ್ಲಿ ರೆಡಿ ಮಾಡಿ ತಂದದ್ದು ಸೇಮ್ ಸ್ಯಾರಿ. ಸೊ ಹೌದೌದು ಸರ್, ಕೆಳಗಡೆ ಮಾಡಿದ್ದು ಸ್ಯಾರಿ ಓಪನ್ ಮಾಡ್ತಾ ಇದ್ದೀವಿ ಸರ್.
ಕೆಳಗೆ ಮಾಡಿದ.
ಸರ್, ಇವೆಲ್ಲ ಬುಟ್ಟೀಸ್ ನಾವ್ ಹೇಳಿದ್ರಲ್ಲ, ಇವೆಲ್ಲ ಕೈಯಲ್ಲಿ ಕುಟ್ಟಬೇಕು ಅಂತ. ಸೊ ಇದರಲ್ಲಿ ಹಿಂದೆ ನೋಡಿದ್ರೆ ಈ ತರದಲ್ಲಿ ಬುಟ್ಟಿ ಎಲ್ಲ ಕೈಯಲ್ಲಿ ಕುಟ್ಟಿದ್ದೀವಿ.
ಅಲ್ಲಿ ಡಿಸೈನ್ ಇತ್ತಲ್ಲ ಸರ್ ಅದು.
ಹೌದೌದು ಸರ್, ಹೌದು ಸರ್, ಆ ಡಿಸೈನ್ ಇತ್ತು. ಇದರಲ್ಲಿ ಮೀನಾ ವರ್ಕ್ ಎಲ್ಲ ನೋಡಿ, ಅದರಲ್ಲಿ ಮೀನಾ ಎಲ್ಲ ಕಾಣ್ತಾ ಉಂಟು, ಚಿಕ್ಕದಾಗಿ ಮೀನಾ ವರ್ಕ್ ಎಲ್ಲ ಕಾಣ್ತಾ ಉಂಟು. ಈ ತರದಲ್ಲಿ ವಿವಿಂಗ್ ಮಾಡುದು ಸ್ಯಾರಿ.
ಎಷ್ಟು ದಿನ ಆಯ್ತು ಇದಕ್ಕೆ ಎಕ್ಸಾಕ್ಟ್ ಆಗ್ಲಿಕ್ಕೆ ಈಗ?
ಇದಕ್ಕೂ 1 ವೀಕ್ ಆಯ್ತು ಸರ್. ಫಸ್ಟ್ ಸ್ಯಾರಿ ಸ್ವಲ್ಪ ಲೇಟ್ ಆಗಿದೆ.
ಲೇಟ್ ಆಯ್ತು.
ಕೆಲವೊಂದು ಮಿಸ್ಟೇಕ್ಸ್ ಎಲ್ಲ ಸರಿ ಮಾಡ್ತಾ ಮಾಡ್ತಾ ಹೋಗಿದ್ದೀವಿ. ತುಂಬಾ ಮಳೆ ಇತ್ತಲ್ಲ, ಜೋರು ಮಳೆಯಲ್ಲಿ ಮಾಡೋದು ಕಷ್ಟ. ಇದ್ರೂ ಕೂಡ ಸಕ್ಸಸ್ಫುಲ್ ಆಗಿ ಮಾಡಿದ್ದೀವಿ.
ಇದು ತೆಗ್ದ್ಮೇಲೆ ಹೊರಗಡೆ ಬಿಸಿಲಿಗೆ ಇಡಬೇಕಲ್ಲ?
ಬಿಸಿಲಿಗೆ ಇಡ್ಬೇಕು. ಈಗ ಮಳೆ ಇಲ್ಲ ಅಂತ ನಾವು ಹೊರಗಡೆನೆ ಲೈಟ್ ಹತ್ರ ಇಟ್ಟಿದ್ವಿ. ಕ್ವಾಲಿಟಿದಲ್ಲಿ ಏನು ಇದಿಲ್ಲ, ಚೆಂದಾಗಿ ಕ್ವಾಲಿಟಿ ಬಂದಿದೆ ಸರ್. ಇದು ಬ್ಲೌಸು, ಇದು ಬ್ಲೌಸ್ ಪೀಸ್ ಕಂಪ್ಲೀಟು.
ಹಾಂ, ಇದು ಬ್ಲೌಸ್ ಪೀಸ್.
ಇದು ಪ್ಲೈನ್ ಆಗಿ ಮಾಡಿದ್ದೀವಿ. ನೆಕ್ಸ್ಟ್ ಇದು ಪಲ್ಲು ಸರ್. ಇದು ಪಲ್ಲು ಈಗ ನಾವು ನೇಯ್ತಾ ಇದ್ದೀವಲ್ಲ, ಇದು ಇಲ್ಲಿ ಕೆಳಗಡೆ ನೇಯ್ತಾ ಇದ್ದೀವಲ್ಲ, ಇದು ಪಲ್ಲು.
ಅಲ್ಲಿ ಕೆಳಗೆ
ಪಲ್ಲು ನಂತರ ಇದು ನಾವು ಇದು ಸೆರಗು ಕಂಪ್ಲೀಟ್ ಬುಟ್ಟಿಸ್.
ಸರಿಯಾಗಿ
ಇಲ್ಲಿ ಒಂದು 2-3 ಮೀಟರ್ ಹತ್ತಿರ ಹತ್ರ ಮಾಡ್ತೀವಿ, ಆಮೇಲೆ ದೂರ ಮಾಡ್ತೀವಿ. ಇದು ಮೇಯ್ನ್ ನಾವು ಏನು ಮೈಗೆ ಹಾಕುವಾಗ ಎದುರು ಕಾಣೋದೆಲ್ಲ ಈ ಪೋರ್ಷನ್.
ಹತ್ತಿರ ಹತ್ತಿರ ಇರುವಂಥದ್ದು.
ಹತ್ತಿರ ಹತ್ತಿರ ಹತ್ರ ಹತ್ರ ಇರ್ತೀವಿ. ಡಿಸೈನ್ ಎಲ್ಲ ಇಲ್ಲಿಗೆ ನಮ್ಮ ಕರಾವಳಿ ಟ್ರೆಡಿಷನ್ಗೆ ಆಗುವಾಗ ಚಿಕ್ಕ ಡಿಸೈನ್ ಆಗಿ ಸ್ಮಾಲ್ ಆಗಿ ಆ ತರದಲ್ಲಿ ಮಾಡಿಸಿದ್ದೀನಿ. ಸ್ಮಾಲ್ ಬಾರ್ಡರ್ ವಿತ್ ಸ್ಮಾಲ್ ಬುಟ್ಟಿದಲ್ಲಿ, ಅದರಲ್ಲಿ ಮೀನಾ ವರ್ಕ್ ಉಂಟು. ನೆಕ್ಸ್ಟ್ ಸ್ವಲ್ಪ ದೂರ ದೂರ ಹೋಗುವಾಗ ಹೋಗುವಾಗ ಸ್ವಲ್ಪ ದೂರ ದೂರ ಬುಟ್ಟ. ಮತ್ತೆ ಎಲ್ಲ ಒತ್ತಿಂದ ತೆಗುವುದು, ಅದಕ್ಕೇನೆ ಲೇಟ್ ಆಗೋದು ಇದಕ್ಕೆ. ನೋಡಿ ಸರ್,
ಗ್ರಾಹಕರು ಯಾರಾದರೂ ಹೀಗೆ ಡಿಸೈನ್ ಬೇಕಂತ ಹೇಳಿ ಸಹ ಮಾಡಿ ಕೊಡ್ತೀರಲ್ಲ, ಅವರ ಡಿಸೈನ್ ಇದ್ರೆ ನೀವು ಮಾಡಿ ಕೊಡ್ತೀರಾ.
ನಾವು ಮಾಡಿಕೊಡ್ತೀವಿ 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 ಮಾಡಿಕೊಡ್ತೀವಿ. ನಾವು ಆಕ್ಚುಲಿ ಈಗ ಮನೆಯಲ್ಲಿ ಇದ್ದದ್ದು ಸ್ಯಾರೀಸ್ಗೆ ನಾವು ಬೈ ಆರ್ಡರ್ ಬೇಸ್ ನಾವು ರೆಡಿ ಮಾಡುದು.
ಹಾಂ ಹಾಂ.
ಈಗ ಎಲ್ಲನೂ ರಿಟೇಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಅಂಗಡಿ ಅವ್ರ ಹತ್ರ ನಾನು ಆರ್ಡರ್ಸ್ ಎಲ್ಲ ತಕೊಳ್ಳಿ, ಈ ತರದಲ್ಲಿ ಕಲರ್ ಕಾಂಬಿನೇಷನ್ಸ್ ಈ ತರದಲ್ಲಿ ತೋರಿಸಿ ನಮ್ಮ ಡಿಸೈನರ್ ಹತ್ರ ಮಾತಾಡಿ ನಾವು ರೆಡಿ ಮಾಡಿ ಕೊಡುದು ಸರ್. ಇದು ಬಿಟ್ಟು ಇನ್ನು ಬೇರೆ ಡಿಸೈನ್ಸ್ ಉಂಟು, ವೆರೈಟೀಸ್ ಉಂಟು, ತೋರಿಸ್ಬೋದಲ್ಲ ಸರ್? ಸರ್ ಇದಕ್ಕೂ 9,000 ರುಪೀಸ್ ಸರ್. ನಂಗೆ 5,000 ರುಪೀಸು ಮೆಟೀರಿಯಲ್, ಮತ್ತೆ ಮ್ಯಾನ್ ಪವರ್ ಒಂದು 3,000 ರುಪೀಸ್ ಮೆಟೀರಿಯಲ್ ಆಗ್ತದೆ ಸರ್. ಈಗ ಇದೇ ಸ್ಯಾರಿ ಆಫರ್ ಅಲ್ಲಿ, ಆಷಾಢ ಆಫರ್ ಅಲ್ಲಿ ನಾನು 8,000ಕ್ಕೆ ಕೊಡ್ತಾ ಇದ್ದೀನಿ. ನಾರ್ಮಲ್ ಡೇಸ್ ಅಲ್ಲಿ 9,000 ರುಪೀಸ್ ನಂಗೆ ಕೊಡ್ಬೇಕಾಗ್ತದೆ ಸರ್ ಈ ಸ್ಯಾರಿ.
ಬೇರೆ ಕಡೆಗೆ ಡಿಫ್ರೆನ್ಸ್ ಉಂಟು ಇಲ್ಲಿಗೆ ಮತ್ತು ಬೇರೆ ಕಡೆಗೆ,
ಸರ್ ಇದೇ ಸ್ಯಾರಿ ಸೇಮು ಶುದ್ಧ ಕಾಂಚೀವರಂ ರೇಷ್ಮೆ ಸೀರೆ ಇದು 14,000 ನಡೀತಾ ಇದೆ ಸರ್ ಪ್ರೈಸ್.
ಬೇರೆ ಕಡೆ ಹೊರಗಡೆ.
ಹಾ ಎಸ್ ಸರ್, 14,000 ನಡೀತಾ ಇದೆ ಇದಕ್ಕೆ.
ಇದು ಪ್ಯೂರ್ ಕಾಂಚೀಪುರಂ ಅಲ್ಲ ಇದು.
ಪ್ಯೂರ್ ಕಾಂಚೀಪುರಂ, ಪ್ಯೂರ್ ಕಾಂಚೀಪುರಂ ಇದು 14,000 ನಡೀತಾ ಇದೆ ಸರ್. ಸರ್ ಒಂದು 9,000, ಈಗ 8,000 15,000 ಅಂತಂದ್ರೆ ಆಲ್ಮೋಸ್ಟ್ ಒಂದು 60% ಡಿಫರೆನ್ಸ್ ಕಾಣ್ತಾ ಉಂಟು. ಇಲ್ಲಿ ಇನ್ನು ನೇಲಿಗೆ ಒಂದೊಂದು ಮಗ್ಗ ನಾನು ಅದೇ ಹೇಳಿದ್ನಲ್ಲ, ಶುರು ಮಾಡ್ತಾ ಇದ್ದೀನಿ, ಒಂದು ಮಗ್ಗ ಸಕ್ಸಸ್ ಆಗಿದೆ. ಇನ್ನು ಎಲ್ಲ ಸ್ಯಾರೀಸ್ ಇಲ್ಲಿ ಸೇಲ್ ಮಾಡುದು, ಪ್ರತಿಯೊಂದು ಸ್ಯಾರಿನೂ ಇಲ್ಲೇ ಬಂಟ್ವಾಳದಲ್ಲೇನೆ ಇರ್ತೀವಿ. ಈಗ ನನ್ನ ಹತ್ರ ಇದ್ದದ್ದು ಕಾಸ್ಟ್ಲಿ ಸ್ಯಾರಿ, ಇದು ಹೊರಗಡೆ 58,000 ಉಂಟು, 58,000 ಉಂಟು. ನನ್ನ ಹತ್ರ 19.5 ಸರ್. ಇದರಲ್ಲಿ 4 ಥ್ರೆಡ್ಸ್, ಇದು ಕಂಪ್ಲೀಟ್ ಎಲ್ಲ ಪಲ್ಲು. ಈಗ ಏನ್ ನೇಯ್ತೀರಿ ಪಲ್ಲು, ಅದರಲ್ಲೇ ಈಗ ಒಂದು ಥ್ರೆಡ್, ಇದರಲ್ಲಿ 2 ಥ್ರೆಡ್, ಇದರಲ್ಲಿ 4 ಥ್ರೆಡ್ ಹೋಗ್ಬೇಕು. ಇದರಲ್ಲಿ ಮೀನಾಸ ವರ್ಕ್ ಉಂಟು ಕಂಪ್ಲೀಟ್ ಆಗಿ. ಅದಕ್ಕೆ ಇದಕ್ಕೆ ಬ್ರೈಡಲ್ ಸ್ಯಾರಿ ಅಂತ ಕರೆಯುದು. ಇದು ಮಾಡ್ಲಿಕ್ಕೆ ನಂಗೆ 12 ಡೇಸ್ ಬೇಕು, 12 ದಿನ ಬೇಕು.
ಇದಕ್ಕೆ
ಮತ್ತೆ ಜರಿ ಸಹ ಒಳ್ಳೆ ಕ್ವಾಲಿಟಿ. ಮತ್ತೆ
ಕಾಸ್ಟ್ ಎಷ್ಟು?
19?
19.5 ಸರ್, 19.5. ಹೊರಗಡೆ 58,000 ಉಂಟು. ಸೊ ಇದರಲ್ಲಿ ಈಗ ಮೆರೂನ್ ಸ್ಯಾರಿ ಬಿಟ್ಟು ಈ ತರ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಕೇಳ್ತಾ ಇದ್ರು. ಅದಕ್ಕಾಗಿ ಇವೆಲ್ಲ ಶುರು ಮಾಡುವ ಅಂತ ಇದ್ದೀನಿ ಸರ್.
ಕೈಮಗ್ಗ ಮಾಡಿದ್ರಲ್ಲ ಸರ್ ಈಗ, ಇದು ಆ ಕೈಮಗ್ಗ ಈಗ ಮಿಷನರಿಯಲ್ಲಿ ಬರ್ತದೆ ಈಗ?
ಇಲ್ಲ, ಮಿಷನರಿದಲ್ಲಿ ಮಾಡ್ಬೋದು ಸರ್. ಈಗ ಕಮ್ಮಿ ರೇಟ್ ಸ್ಯಾರೀಸು 1,000, 1,500, 2,000 ಸ್ಯಾರೀಸ್ ಎಲ್ಲ ಮಿಷನ್ ಇಂದನೇ ಮಾಡುದು. ಅದೇ ಪವರ್ ಲೂಮ್ ಸ್ಯಾರೀಸ್ ಅಂತ ಹೇಳ್ತೀವಿ. Power loom guidelines, handloom guidelines central government separate ಮಾಡಿದೆ. ಹ್ಯಾಂಡ್ಲೂಮ್ ಮೇಲೆ ಮಾತ್ರನೇ ಈ ರೇಷ್ಮೆ ಥ್ರೆಡ್ಸ್ ಮೇಲೆ ರೇಷ್ಮೆ ಥ್ರೆಡ್ ನೇಯ್ಲಿಕ್ಕೆ ಪರ್ಮಿಷನ್ ಇದೆ. ಪವರ್ ಲೂಮ್ ಸ್ಯಾರೀಸ್ ಮೇಲೆ ಪವರ್ ಲೂಮ್ ಅಂದ್ರೆ ಕರೆಂಟ್ ಪವರ್ ಲೂಮ್ ಮಗ್ಗದಲ್ಲಿ ರೇಷ್ಮೆ ಬೈ ರೇಷ್ಮೆ ನೇಯ್ಲಿಕ್ಕೆ ಪರ್ಮಿಷನ್ ಇಲ್ಲ.
ಅದ್ಯಾಕೆ ಸರ್ ಪರ್ಮಿಷನ್ ಇಲ್ಲ?
ಪರ್ಮಿಷನ್ ಯಾಕೆ ಇಲ್ಲ ಅಂತಂದ್ರೆ, ಈಗ ಈ ಫಿನಿಶಿಂಗ್ ಅಂದ್ರೆ ನೀವು ಯೂಸ್ ಮಾಡೋದು ಈ ಫಿನಿಶಿಂಗ್ ಕೈ ಮಗ್ಗದಲ್ಲೇ ಬರುದು. ಅದು ಸ್ಪೀಡ್ ಪ್ರಾಸೆಸ್ ಇರುವಾಗ ಕ್ವಾಲಿಟಿ ಬರಲ್ಲ.
ಹ್ಮ್ ಹ್ಮ್
ಇನ್ನೊಂದು ವಿಷಯ, ಈಗ ಕೈಗಾರಿಕೆ ಎಲ್ಲರಿಗೆ ಕಲಸೆ ಹೋಗ್ತದೆ.
ಹ್ಮ್ ಹ್ಮ್
ಆ ಡಿಸೈನ್ಸ್ ಎಲ್ಲ ಅದರಲ್ಲೇ ಮಾಡಿದ್ರೆ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಯಾರಿಗೆ ಈಗ ಒಂದು ಪವರ್ಲೂಮ್ ಮಗ್ಗ ಮಾಡ್ಬೇಕಂತಂದ್ರೆ 10ರಿಂದ 20 ಲಕ್ಷ ಆಗ್ತದೆ.
ಒಂದು ಇದಕ್ಕೆ
ಒಂದು ಮಿಷನ್ಗೆ. ಹಣ ಇದ್ದದವರು ಮಾತ್ರ ಮಾಡ್ತಾರೆ. ಅದರಲ್ಲಿ ಕ್ವಾಲಿಟಿನೂ ಕಮ್ಮಿ ಆಗ್ತದೆ, ಮತ್ತೆ ಪ್ರೊಡಕ್ಷನ್ ಹೆವಿ. ಡೈಲಿ 3 ಸೀರೆ 4 ಸೀರೆ ಮಾಡುವಾಗ ಇವ್ರಿಗೆ ಬೆಲೆ ಇರಲ್ಲ. ಮತ್ತೆ ಈ ಕಲಸೆ ಹೋಗ್ತದೆ, ನಿಧಾನ ನಿಧಾನವಾಗಿ ಹೋಗ್ತದೆ. ಈಗ ನಮ್ಮ ಊರಲ್ಲಿ ಸಾಧಾರಣ ಒಂದು 4 ಲಕ್ಷ ಮಗ್ಗ ಇತ್ತು ಧರ್ಮವರಂ ಅಂತ ಅನಂತಪುರ ಜಿಲ್ಲೆದಲ್ಲಿ. ಈಗ 10,000ಕ್ಕೆ ಬಂದಿದೆ ಮಗ್ಗ, ಕಡಿಮೆ ಆಗಿದೆ.
ಕಡಿಮೆ ಆಗಿದೆ,
ಈಗ ನಮ್ಮ ಮನೆಯಲ್ಲೇ 3 ಜನ ಇದ್ದೀವಿ, ನಾನು, ಅಣ್ಣ, ನಾನು, ತಮ್ಮ, 3 ಜನ ಇದ್ದೀವಿ. ತಮ್ಮನು ಜಾಬ್ ಮಾಡ್ತಾ ಇದ್ದೀನಿ, ನಾನು ಸಹ ಜಾಬ್ ಮಾಡ್ತಾ ಇದ್ದೀನಿ. ಇದು ಬಿಟ್ಟಿದ್ದೀವಿ ಕೆಲಸ. ಇದರಲ್ಲಿ ಕಷ್ಟ ಉಂಟು, ಇದರಲ್ಲಿ ನಮ್ಗೆ ಇದು ಪ್ರತಿಫಲ ಇಲ್ಲ ಅಂತಂದ್ರೆ.
ರಿಟರ್ನ್
ಇದು ಇನ್ನು ಮುಂದೆ ಹೋಗುವಾಗ ನಮ್ಗೆ ಕೈ ಮಗ್ಗ ಅಂತಂದ್ರೂ ಸಿಗುದಿಲ್ಲ. ಈಗ ಪವರ್ ಲೂಮ್ಸ್ಗೆಲ್ಲ ಕನ್ವರ್ಟ್ ಆಗ್ತಾ ಇದ್ದಾರೆ.
ಎಲ್ಲ.
ಮತ್ತೆ as per rule, as per guidelines ಪ್ರಕಾರ ರೇಷ್ಮೆ ಬೈ ರೇಷ್ಮೆ ಹ್ಯಾಂಡ್ಲೂಮ್ ಮೇಲೆನೆ ನೇಯ್ಬೇಕು, ಪವರ್ ಲೂಮ್ ಮೇಲೆ ನೇಯ್ಲಿಕ್ಕಿಲ್ಲ.
ಇದರ ಪವರ್ ಲೂಮಲ್ಲಿ ಮಾಡಿ
ಈಗ ಒಂದು ಸ್ಯಾರಿ ಎಕ್ಸಾಂಪಲ್ ತೋರಿಸ್ತೀನಿ, ಅದೇ 19.5 ಹೇಳಿದೀನಿ. ಪವರ್ ಲೂಮ್ ಸ್ಯಾರಿ ತೋರಿಸ್ತೀನಿ. ಸೇಮ್ ಸ್ಯಾರಿ ನಿಮ್ಗೆ 2900 rupees. Same work, same work, same design ಎಲ್ಲನೂ 2900 ರುಪೀಸ್.
ಹ್ಮ್ ಹ್ಮ್
ಇದು ಪವರ್ ಲೂಮ್ ಮಗ್ಗ, ಕ್ವಾಲಿಟಿ ಕಮ್ಮಿ, ಇದರಲ್ಲಿ ರೇಷ್ಮೆ ಇರಲ್ಲ.
ಕ್ವಾಲಿಟಿ ಸೇಮ್ ಬರ್ತದ? ಕಮ್ಮಿ. ಹಾಂ, ರೇಷ್ಮೆ ಇರಲ್ಲ.
ಮತ್ತೆ ಮೆಟೀರಿಯಲ್ ಸಹ ಕಮ್ಮಿ ಮೆಟೀರಿಯಲ್, ಕಮ್ಮಿ ರೇಟದು ಮೆಟೀರಿಯಲ್ ಇದರಲ್ಲಿ. ಇದು ಪ್ರೊಡಕ್ಷನ್ ಹೆವಿ. ನಂಗೆ ವಾರಕ್ಕೆ 20 ಸೀರೆ ಆಗ್ತದೆ. ಅದೇ 8 ದಿನಕ್ಕೆ, ಅದು 12 ದಿನಕ್ಕೆ ಒಂದು ಸೀರೆ ರೆಡಿ ಆಗೋದು.
ವಾರ.
ಈ ಕ್ವಾಲಿಟಿ ಆ ಕ್ವಾಲಿಟಿ ಇದು ನೀವು ಒಂದು 2 ಇಯರ್ಸ್ ಆದ್ಮೇಲೆ ಇದರಲ್ಲಿ ಎಂತನೂ ನಿಮ್ಗೆ ಯೂಸ್ ಆಗೋದಿಲ್ಲ. ಅದೇ ನೀವು 10 ವರ್ಷ 15 ವರ್ಷ ಯೂಸ್ ಮಾಡಿದ್ರೆ ಕೂಡ ಆ ಸ್ಯಾರಿ ಫಿನಿಶಿಂಗೇ ಬೇರೆ
ಈಗ ನೀವು ಮಂಗಳೂರಲ್ಲಿ ಹೇಗೆ ಕೈಮಗ್ಗವನ್ನು ಯಾವ ರೀತಿಯಲ್ಲಿ ಇದು ಮಾಡ್ತಾರೆ ಈಗ?
ಸರ್.
ಇಲ್ಲಿ ಜನರಿಗೆ ಏನಾದರೂ ಕೈಮಗ್ಗ ಮಾಡುವಂತ ಕೆಲಸ ಅವರಿಗೆ?
ಸರ್, ನಾನೊಂದು ಹೇಳ್ತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ ಹೇಳಲಿಕ್ಕೆ ಏನಂತಂದ್ರೆ, ನಾವು ಈಗ ಒಂದು 20,000ಗೆ 30,000ಗೆ ಚಿಕ್ಕ ಚಿಕ್ಕ ಹುಡುಗರೆಲ್ಲರೂ 20 ವರ್ಷ, 21 ವರ್ಷ, 22 ವರ್ಷ ಮಕ್ಕಳೆಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ದುಬೈ, ಬೇರೆ ಕಂಟ್ರೀಸ್ಗೆ ಡ್ರೈವರ್ ಆಗಿ ಕೆಲಸ ಮಾಡ್ಲಿಕ್ಕೆ, ಹೋಟೆಲ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ, ರೆಸ್ಟೋರೆಂಟ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ. ಅಂಥದವರು ನಮ್ಮ ಮನೆಯಲ್ಲಿ ಒಂದು 6 ಮಂತ್ಸ್ ಇಲ್ಲದ್ರಂತ ಒಂದು ಅಥವಾ 1 hour, 1 year, 1 year, 1 year complete training ತಗೊಂಡಿದ್ರೆ ಮಗ್ಗ ಹೆಂಗೆ ಕಲಿಯಬೇಕು ಮಾಡ್ಬೇಕಂತಂದ್ರೆ, ನೀವೊಂದು ಸ್ವಲ್ಪ ಒಂದು 6 ಮಂತ್ಸ್ ಕಂಪ್ಲೀಟ್ ಟ್ರೈನ್ ಮಾಡಿ ಆಮೇಲೆ ವಿವಿಂಗ್ ಮಾಡಿದ್ರೆ ಅದರಲ್ಲಿ ತಪ್ಪು ಏನು ಕರೆಕ್ಟ್ ಏನು ಅಂತ ಎಲ್ಲ ಗೊತ್ತಾಗಿದ್ರೆ ನಿಮ್ಮ ಮನದಲ್ಲೇ ಒಂದು ಮಗ್ಗ ನಾನು ಸೆಟ್ ಮಾಡಿ ಕೊಡ್ತೀನಿ. ನಾನು ಎಲ್ಲಾನು ಪ್ರೊಸೀಜರ್ ಎಲ್ಲ ಹೇಳಿ ಕೊಡ್ತೀನಿ. ಇಲ್ಲಿ ಇದರಲ್ಲೆಲ್ಲ ಕಲ್ತಿರ್ತಾರೆ. ಅದರಲ್ಲಿ ರಿಪೇರ್ ಬಂದ್ರೆ ಕೂಡ ನನ್ನನ್ನು ಕರೀಲಿಕ್ಕಿಂತ ನೀವೇ ಅಲ್ಲಿ ಕೂತ್ಕೊಂಡು ರಿಪೇರ್ ಎಲ್ಲ ಮಾಡ್ಬೋದು. ಆ ತರದಲ್ಲಿ ಒಂದು 1 ಇಯರ್ ಟ್ರೈನಿಂಗ್ ತಗೊಂಡಿದ್ರೆ, 6 month training period, 6 months practical, ಅದು ಕಂಪ್ಲೀಟ್ ಆಗಿದ್ರೆ ನೆಕ್ಸ್ಟ್ ಇಂದ ನಾನು ನಿಮ್ಮ ಮನೆಯಲ್ಲೇ ಮಗ್ಗ ಎಲ್ಲ ಹಾಕಿ ಕೊಡ್ತೀನಿ, ಮೆಟೀರಿಯಲ್ ಎಲ್ಲ ನಿಮ್ಮ ಮನೆಗೆ ಕೊಡ್ತೀನಿ. ನೀವು ಸೀರೆ ನೇಯಿಸಿ ವಾರಕ್ಕೆ ಎಷ್ಟು ಸೀರೆ, 3 ಸೀರೆ, 4 ಸೀರೆ, ಕೆಲವೊಂದು ಜನ 5 ಸೀರೆ ಸಹ ನೇಯ್ತಾರೆ. ಅದರಲ್ಲಿ ನೇಯುವಾಗ ನಿಮ್ಗೆ ಸಹ ವಾರಕ್ಕೊಂದು 10,000ರಿಂದ 15,000 ತನಕ ದುಡಿಬೋದು. ಅಂದ್ರೆ ಇದರಲ್ಲಿ ಮೇನ್ ಎಫರ್ಟ್ ಕಷ್ಟಪಡ್ಬೇಕು, ಟೈಮ್ ಕೊಡ್ಬೇಕು. ನಮ್ಮ ಮಗ್ಗದ ಏನಂತಂದ್ರೆ ಪ್ರೊಸೀಜರು ಬೆಳಿಗ್ಗೆ 4 ಓ ಕ್ಲಾಕ್ ಸ್ಟಾರ್ಟ್ ಆಗ್ತದೆ.
ಬೆಳಿಗ್ಗೆ.
ಬೆಳಿಗ್ಗೆ 4 ಓ ಕ್ಲಾಕ್ ಸ್ಟಾರ್ಟ್ ಆಗ್ತದೆ, ರಾತ್ರಿ 10, 10:30 ತನಕ ನೇಯ್ತಾ ಇರ್ತಾರೆ. ಈಗ ನನ್ನ ಮನೆಯಲ್ಲಿ ನೋಡಿದ್ರೆ ಅಪ್ಪ ಆಕ್ಟಿವ್ ವರ್ಕಿಂಗ್ ಅವರ್ಸ್ ಅಲ್ಲಿ ಅಪ್ಪ ಬೆಳಿಗ್ಗೆ 4 ಓ ಕ್ಲಾಕ್ ಇಂದ ಒಂದು 9 ಓ ಕ್ಲಾಕ್ ತನಕ ಅಪ್ಪ ಮಾಡ್ತಾ ಇರ್ತಾನೆ ಮಗ್ಗ. ಆಮೇಲೆ ಅಮ್ಮ ಎಲ್ಲ ಊಟ ತಿಂಡಿ ಎಲ್ಲ ಮಕ್ಕಳೆಲ್ಲ ಶಾಲೆಗೆಲ್ಲ ಕಲ್ಸಿದ ಮೇಲೆ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಒಂದು 2 ಅವರ್ಸ್ 3 ಅವರ್ಸ್ ಅಮ್ಮ ಹೆಲ್ಪ್ ಮಾಡುದು. ಆಮೇಲೆ ಓಕೆ ಅಪ್ಪನಿಗೆ ರೆಸ್ಟ್ ಸಿಗುವಾಗ ನೆಕ್ಸ್ಟ್ ಅಪ್ಪ ಶುರು ಮಾಡ್ತಾರೆ. ಮಧ್ಯಾಹ್ನ ನಂತರ ನೆಕ್ಸ್ಟ್ ಈವ್ನಿಂಗ್ ನೈಟ್ ತನಕ ಅಪ್ಪ ಶುರು ಮಾಡುದು. ಆವಾಗ ಏನಾಗ್ತದೆ, 3 ದಿವಸದಲ್ಲಿ ಆಗುವ ಸ್ಯಾರಿ 1.5 ಡೇ ಅಲ್ಲೇ ರೆಡಿ ಆಗ್ತದೆ. ಪ್ರೊಡಕ್ಟಿವಿಟಿ ಆಗ್ತದೆ. ನಾವು ಮನೆಯಲ್ಲಿ ಕೂತ್ಕೊಂಡುವಾಗ ಎಲ್ಲಿ ಸಹ ಹೋಗ್ಬೇಕಂತ ಅವಶ್ಯಕ ಇಲ್ಲ. ನಮ್ಗೆಲ್ಲ ಹೋಗಿದ್ರೆ ಏನೋ ಆಗ್ತದೆ, ಅದೆಲ್ಲನೂ ಪ್ರಾಬ್ಲಮ್ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಫ್ಯಾನ್ ಹತ್ರ ಚಿಕ್ಕ ಮಕ್ಕಳನ್ನು ನೋಡ್ಕೊಂಡು, ಹೆಂಡತಿ ಗಂಡು ಮಕ್ಕಳನ್ನೆಲ್ಲ ನೋಡ್ಕೊಂಡು ಮನೆಯಲ್ಲಿ ಮಾಡ್ಬೋದು, ಆರಾಮ್ ಕೆಲಸ. ಅಂದ್ರೆ ಇದು ಮೇನು ಪ್ರಿಸಿಷನ್ ವರ್ಕ್, ತುಂಬಾ ಜಾಗ್ರತವಾಗಿ ಮಾಡಬೇಕು. ಅದಕ್ಕೇನೆ ಟ್ರೈನಿಂಗ್. ಈಗ ಮಕ್ಕಳೆಲ್ಲ ಟೆಕ್ನಾಲಜಿ ಆದ್ಮೇಲೆ ವಿಡಿಯೋಸ್ ನೋಡಿ ಎಲ್ಲ ಕಲಿತಾ ಇದ್ರೆ, ನೀವು ಪ್ರಾಕ್ಟಿಕಲ್ ಆಗಿ ಮಾಡಿದ್ರೆ ಇದರಲ್ಲಿ ಏನು ಮಾಡಿದ್ರೆ ಮಿಸ್ಟೇಕು, ಏನು ಮಾಡಿದ್ರೆ ಕರೆಕ್ಟ್, ಅದು ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ ನಮ್ಗಂತಂದ್ರೆ. ನಾವು ಜನರೇಷನ್ ಇಂದ ಮಾಡ್ತಾ ಇರುವಾಗ ನಮ್ಗೆ ಆಟೋಮೆಟಿಕ್ ಆಗಿ ಈಗ ಅವ್ರು ನನ್ನ ಹುಡುಗ LKG ಅಲ್ಲಿ ಮಗ್ಗ ಹತ್ರ ಬರುದು, ಡೈಲಿ ನೋಡುದು, ಓಕೆ ಆ ಪೋಗು ಕಟ್ ಆಗ್ತದೆ, ಮುಟ್ಟಬಾರ್ದು, ಇದು ಇದು ಅದು ಕಂಡಿ ಸುಟ್ಟುವಾಗ ಅವನು ಸಹ ಬಂದು ಈ ತರ ಮಾಡ್ತಾ ಇರ್ತಾನೆ, ಅಭ್ಯಾಸ ಆಗ್ತದೆ. ನಮ್ಮ ಕೆಲಸದಲ್ಲಿ ಅವರು ಸಹ ಕಾಂಟ್ರಿಬ್ಯೂಷನ್ ಆಗ್ತಾರೆ. ನಾವು ಆ ಪ್ರಾಯದಿಂದ ಈಗ ಅವ್ರಿಗೆ 4 ಇಯರ್, ನಾವು ಅದೇ ವಯಸ್ಸಿಂದ ಮಾಡಿ ಮಾಡಿ ನಮ್ಗೆ ಆಟೋಮೆಟಿಕ್ ಆಗಿ ಬರ್ತದೆ. ನಮ್ಗೆ ಕಲೀಲಿಕ್ಕೆ ಸಪರೇಟ್ ಆಗಿ ಅವಶ್ಯಕ ಇಲ್ಲ. ಅವನೊಂದು 14 ಇಯರ್ಸ್ 15 ಇಯರ್ಸ್ ಕಂಪ್ಲೀಟ್ ರೆಡಿ ಆಗ್ತಾನೆ. ಓಕೆ ನಾನು ಸಹ ಮಾಡ್ತೀನಿ. ಅಪ್ಪ ಈಗ ಚಾ ತಿನ್ಲಿಕ್ಕೆ ಎದ್ದಿದ್ದಾನೆ, ಹೋಗಿ ಒಂದು ಅರ್ಧ ಗಂಟೆ 1 ಗಂಟೆ ಅವ್ರಿಗೆ ಟೈಮ್ ಸಿಗುವಾಗ ನೇಯ್ತಾನೆ. ಅವನಿಗೆ ಸಹ ಟೈಮ್ ಪಾಸ್ ಆಗ್ಬೇಕಲ್ಲ. ಆ ತರದಲ್ಲಿ ಈಗ ಮೊಬೈಲ್ ಫೋನ್ಸ್ ಅದು ಇದು ನಮ್ಗೆ ಮುಂಚೆ ಟೈಮ್ ಪಾಸ್ಗೆ ಏನಿಲ್ಲ, ಇದೆಯಲ್ಲ ಆಟೋಮೆಟಿಕ್ ಆಗಿ ನಮ್ಮ ಮನೆಯಲ್ಲಿ ಗಂಡು ಮಕ್ಕಳು ಕಲಿತಾರೆ, ಹೆಣ್ಣು ಮಕ್ಕಳು ಸಹ ಕಲಿತವೆ.
ಸರ್, ಇಬ್ಬರು ಸಹ ಮಾಡ್ಬೋದಲ್ಲ ಮೆಥಡ್?
ಮಾಡ್ಬೋದು, ಎಲ್ಲನೂ ಮಾಡಿ ಇಬ್ರು ಸಹ ಮಾಡು. ಪವರ್ ಲೂಮ್ ಮಾಡುದು ಸುಲಭ, ಎಲ್ಲ ಮಿಷನ್ ಮಾಡ್ತದೆ, ನಾವು ನೋಡ್ಬೇಕು. ಮತ್ತೆ ಕ್ವಾಲಿಟಿ ಆಫ್ ಸ್ಯಾರೀಸ್, ಅದರ ರೇಷ್ಮೆ, ಶುದ್ಧ ರೇಷ್ಮೆ ಸೀರೆ ಅದರಲ್ಲಿ ಮಾಡ್ಲಿಕ್ಕಿಲ್ಲ. ಈಗ ದಾರ ಸೀರೆ ಆಗ್ಲಿ, ನೀವು ಮೇನ್ ಬ್ರೈಡಲ್ ಸ್ಯಾರೀಸ್ ಏನಾಗ್ಲಿ, ಅವೆಲ್ಲ 10,000 ಮೇಲೆ ಇದ್ದದ್ದು ಸ್ಯಾರೀಸ್. ನನ್ನ ಹತ್ರ ಅಂತಂದ್ರೆ 3900 ರುಪೀಸ್ ಇಂದನೇ ಕೈ ಮಗ್ಗದಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಸ್ವಲ್ಪ ಸಿಂಪಲ್ ಡಿಸೈನ್ಸ್ ಇರ್ತದೆ ಕೈ ಮಗ್ಗದಲ್ಲಿ ಮಾಡೋದು, ಪ್ಯೂರ್ ಟು ಪ್ಯೂರ್. ಮಿಷನ್ ಮಗ್ಗ ಸ್ಯಾರೀಸ್ ಎಲ್ಲ ನನ್ನ ಹತ್ರ ಮಿಕ್ಸ್ಡ್ ಸ್ಯಾರೀಸ್. ಅದೇ ನಾನು 1000 ಇಂದ 3000 ರುಪೀಸ್ ಅಂತ ಒಂದು ಸಪ್ರೇಟ್ ಸೆಕ್ಷನ್ ಇಟ್ಟಿದ್ದೀನಿ. ಅದರಲ್ಲೆಲ್ಲ ಪವರ್ ಲೂಮ್ ಸ್ಯಾರೀಸ್. ಇಲ್ಲಿ ಇರುದು ಸ್ಯಾರೀಸ್ ಈ ರೂಮಲ್ಲಿ ಮ್ಯಾಕ್ಸಿಮಮ್ 90% ಇರುದು ಹ್ಯಾಂಡ್ಲೂಮ್ ಸ್ಯಾರೀಸ್. ಇವೆಲ್ಲ ಪ್ಯೂರ್ ಬೈ ಪ್ಯೂರ್, ಅಂದ್ರೆ ರೇಷ್ಮೆ ಮೇಲೆ ರೇಷ್ಮೆ ನೇಯ್ದಂತ ಸ್ಯಾರೀಸ್ ಇದ್ರಲ್ಲಿ.
ಸರ್, ನೀವು ಆಗ ಹೇಳಿದ್ರಲ್ಲ ಸರ್, ಈಗ ಮನೆಗೆ ಕೈಮಗ್ಗ ಮಾಡಿಸ್ತೇವೆ ಅಂತ. ಈಗ ಅವರಿಗೆ ಕೈಮಗ್ಗ ಅವ್ರಿಗೆ ಕೊಡುವಾಗ ಅಮೌಂಟ್ ಅನ್ನು ಕೊಡ್ಲಿಕ್ಕೆ ಅಥವಾ ನೀವು ಫ್ರೀ ಆಗಿ?
ಸರ್, ಅಮೌಂಟ್ ಎಂತ ಕೊಡ್ಲಿಕ್ಕಿಲ್ಲ ಸರ್. ನಂಗೆ ಟೈಮ್ ಕೊಟ್ರೆ ಸಾಕು, ಕಲೀದರೆ.
ಅದು ಮಿಷಿನಿಗೆ?
ಇಲ್ಲ ಇಲ್ಲ, ಮಿಷನ್ಗೆ ಅಂತನೂ ಇಲ್ಲ. ನಂಗೆ ಆಕ್ಚುಲಿ ಕಲಿಬೇಕು. ನನ್ನ ಹತ್ರ ಒಂದು ವರ್ಷ ಮಾಡುವಾಗ ಕಲಿದರೆ ಈ ಅಟ್ಲೀಸ್ಟ್ ಈ ಏನು ಪ್ರೊಫೆಷನ್ ಇದೆ ಇದು ಉಳಿಸ್ಕೊಳ್ಬೋದು. ಈಗ ಸ್ಪೀಡ್ ಈ ಟೆಕ್ನಾಲಜಿ ಯುಗದಲ್ಲಿ ಎಲ್ಲ ಕೈ ಮಗ್ಗ ಎಲ್ಲ ಬಿಡ್ತಾ ಇದ್ದಾರೆ. ನಾವು ಇದು ನಾನು ಇಷ್ಟು ವರ್ಷ ಆಗಿದ್ರೆ ಕೂಡ ನಾನು ಸಹ ಒಂದು 20 ಇಯರ್ಸ್ ಬಿಟ್ಟಿದ್ದೀನಿ. ಇಂಜಿನಿಯರಿಂಗ್ ಹೋಗಿದ್ದುವಾಗಿಂದ, 2003 ಅಲ್ಲಿ ಇಂಜಿನಿಯರಿಂಗ್ ಆಗಿ ಹೋಗಿದ್ದೀನಿ ಕಾಲೇಜಿಗೆ. ಆವಾಗಿಂದ ನಾನು ಸಹ ಬಿಟ್ಟಿದ್ದೀನಿ. ಈಗ ನಮ್ಮ ದೊಡ್ಡಪ್ಪನ ಮಗ, ಅವ್ರು ನಮ್ಮ ಕಸಿನ್, ಅವ್ರು ಇಲ್ಲಿ ಬಂದು ಒಂದು ತಿಂಗಳ ಇಲ್ಲಿ ಕೂತ್ಕೊಂಡು ನಂಗೆ ಬಂದ್ರೆ ಕೂಡ ಅವನಿಗೆ ಎಕ್ಸ್ಪೀರಿಯನ್ಸ್ ಉಂಟು. ಈಗ 55 ಇಯರ್ಸ್, ಇಷ್ಟು ವರ್ಷದಿಂದ ಮಾಡ್ತಾ ಇದ್ದಾನೆ. ಅವನು ಸಹ ಬೇಕಂತ ನಾನು ಅವ್ರನ್ನ ಕರೆಸಿ ಒಂದು ತಿಂಗಳ ಇಲ್ಲೇ ಕೂರಿಸಿ, ನಮ್ಮ ಪೇರೆಂಟ್ಸ್ ಸಹ ಬಂದಿದ್ರು, ಅಮ್ಮ ಅಪ್ಪ ನಾವು ಎಲ್ಲರೂ ಸೇರಿ ಒಂದು 1.5 ಮಂತ್ ಅಲ್ಲಿ ಕಷ್ಟಪಡಿ ಮಗ್ಗ ಒಂದು ಫಿಟ್ ಮಾಡಿದ್ವಿ.